Hello friends, hi, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ವ್ಲಾಗು ಸೋಮವಾರದ್ದು ಮತ್ತು ಮಂಗಳವಾರದ್ದು ಫ್ರೆಂಡ್ಸ್. ನಮ್ಮ ಹಬ್ಬದ ದಿನ ನಾವು ಇದು ನಮ್ಮ ಫ್ಯಾನ್ ಕೆಟ್ಟು ಹೋಗಿದೆ ಅಂತ ನಾನು ಹೇಳಿದ್ದೆಲ್ಲ, ಅದು ರಿಪೇರಿ ಮಾಡ್ಸೋಕ್ಕೋಸ್ಕರ ಅಂತ ನಾವು ಬಂದಿದ್ದೀವಿ. ಮತ್ತು ಸೋಮವಾರದ್ದು ಮತ್ತು ಮಂಗಳವಾರದ್ದು ಎರಡು ವ್ಲಾಗು ಒಂದೇ ಸಾರಿ ಹಾಕ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗೆ ಹಬ್ಬ ಆಯಿತು. ಇವತ್ತು ರಾತ್ರಿ ನಾವು ಅವತ್ತು ಹಬ್ಬದ ದಿನವೇ ರಾತ್ರಿ ನಾವು ಇಲ್ಲಿ ಫ್ಯಾನನ್ನು ರಿಪೇರಿ ಮಾಡ್ಸೋಕ್ಕೋಸ್ಕರ ಬಂದಿದ್ದೀವಿ. ತುಂಬಾ ಅದು ಶೆಕೆ ಆಗ್ತಾಯಿದೆ ಮನೆಯಲ್ಲಿ, ಅದಕ್ಕೋಸ್ಕರ ಇವತ್ತು ಫ್ಯಾನ್ ರಿಪೇರಿ ಮಾಡಿಸ್ಬೇಕಂತ ಹೇಳಿ ಇಲ್ಲಿ ಶಾಪಿಗೆ ಬಂದಿದ್ದೀವಿ ಫ್ರೆಂಡ್ಸ್, ರಿಪೇರಿ ಶಾಪಿಗೆ. ನೋಡಿ,
ಈ ಅಂಗಡಿಯಲ್ಲಿ ಮಾಡ್ತಾ ಇದ್ದಾರೆ. ಅಣ್ಣ, ಹಾಯ್ ಬಲೋ. ಇವರೇ ನೋಡ್ರಿ ರೆಡಿ ಮಾಡ್ತಾ ಇರೋದು ನಮ್ಮ ಫ್ಯಾನ್. ಎಲ್ಲ ಓಪನ್ ಮಾಡಿಬಿಟ್ಟಿದಾರಲ್ಲ, ಇದೆ ನೋಡಿ ನಮ್ಮ ಫ್ಯಾನ್. ಓಕೆ, ಅದೇನೋ ಏನು ಹೋಗಿದೆ ಅಣ್ಣ ಅದರಲ್ಲಿ? ವೈಂಡಿಂಗ್ ಇದು ಹೋಗಿದೆ ಅಂತ ಫ್ರೆಂಡ್ಸ್, ಅದಕ್ಕೋಸ್ಕರ ಇದು ಹಾಕ್ತಾ ಇದ್ದಾರೆ. ಹಾಕಿದ್ರಾ? ಹಾಂ, ಹಾಕಿದ್ರು ಇವಾಗ. ಹಾಂ, ಹಳೇದು ಇಲ್ಲಿ ಎಲ್ಲೋ ಇಟ್ಟಿದಾರಂತೆ. ಹಾಂ, ಹಳೇದು ಅದೇ ಫ್ಯಾನಿಂದು ನೋಡ್ರಿ.
ಒಂದು ಅಷ್ಟು.
ಹಾಂ.
तार गया तो 10।
कहाँ है वो गैस? ಈಗ ಒಂದು ಈ ಥರ ಎಳೆ ಹೋದರೆ ಸಾಕು, ಫ್ಯಾನ್ ಆಫ್ ಆಗಿಬಿಡುತ್ತಂತೆ. ನೋಡಿ, ಇದೆ ಕಾಣ್ತಾ ಇದೆ ನಿಮಗೆ? ಓಕೆ ಫ್ರೆಂಡ್ಸ್, ಇದು ಹೋಗಿದ್ದಕ್ಕೆ ಮತ್ತೆ ಇದು ಹೊಸದು ಬೇರೆದು ಹಾಕ್ತಾ ಇದ್ದಾರೆ ಇಲ್ಲಿ. ಓಕೆ ಫ್ರೆಂಡ್ಸ್, ಇದೆ ನೋಡಿ ಇವ್ರದ್ದು ಅಂಗಡಿ ಮತ್ತು ಇವ್ರದ್ದು ಬೋರ್ಡ್.
ಮತ್ತು ಇವ್ರ ಅಂಗಡಿದು ಬೋರ್ಡ್ ತೋರಿಸ್ತೀನಿ ನೋಡಿ. ಇದು ನಮ್ಮ ಸಿಂಧನೂರಲ್ಲಿ ಪ್ರಸಾದ್ ಎಲೆಕ್ಟ್ರಿಕಲ್ ರಿವೈಂಡಿಂಗ್ ವರ್ಕ್ ಅಂತ ಇದೆ ನೋಡಿ. ಮತ್ತು ಇದು ಇರೋದು ಎಲ್ಲಿ ಅಂದರೆ ಹಳೆ ಬಜಾರು, ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಹತ್ತಿರ, ಸಿಂಧನೂರು. ಯಾರಾದರೂ ನಮ್ಮ ಸಿಂಧನೂರಲ್ಲಿ ಏನಾದರೂ ಇದು ಫ್ಯಾನ್ ರಿಪೇರಿ ಮಾಡಿಸ್ಕೊಳೋದಿದ್ರೆ, ಫ್ಯಾನ್ ತೊಗೊಳ್ಳೋದಿದ್ರೆ, ಇಲ್ಲ ಅಂದರೆ ಮಿಕ್ಸರ್ ತೊಗೊಳೋದಿದ್ರೆ ಬಂದು ಇಲ್ಲಿ ತೊಗೊಳ್ಳಿ. ತುಂಬ ರೀಸ್ನೇಬಲ್ ಆಗಿ ರೇಟ್ ಇದೆ ಮತ್ತು ಚೆನ್ನಾಗಿ ಮಾಡ್ತಾರೆ. ಫಟಾಫಟ್ 15 ನಿಮಿಷದಲ್ಲಿ ನಮಗೆ ರಿಪೇರಿ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ ನೋಡಿ. ಆಯಿತು ಫ್ರೆಂಡ್ಸ್, ನೋಡಿ ರಿಪೇರಿ ಅಂತೂ ಮಾಡಿಸ್ಕೊಳೋದಾಯಿತು. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಮಕ್ಳಿಗೆ ಬೇರೆ ಬಿಟ್ಟು ಬಂದಿದ್ದೀವಿ. ಇವತ್ತು ನೋಡಿ ಇವಾಗ ಹೋಗ್ತಾ ಇದ್ದೀವಿ. ಅಡುಗೆ ಬೇರೆ ಮಾಡಿಲ್ಲ ಅಂತ ಹೇಳಿದ್ದೆ ಅಲ್ಲ ನಾನು, ಅದೇ ಇವಾಗ ನಾವು ಇಲ್ಲಿ ಗೋಬಿ ಮಂಚೂರಿ ಅದು ತಿನ್ನೋಕೆ ಬಂದಿದ್ದೀವಿ, ಪಾನಿಪುರಿ ಗೋಬಿ ಮಂಚೂರಿ ಅಂಗಡಿಗೆ. ನೋಡಿ, ಇಲ್ಲಿ ನಮ್ಮ ರಿಮ್ಶಾಗೆ ಪಾನಿಪುರಿ ಬೇಕಂತೆ, ಅದಕ್ಕೆ ಪಾನಿಪುರಿ ಕೊಡಿಸಿದ್ದೀವಿ. ಅದೇ ಇವಾಗ ನಮ್ಮ ಫೈಜಾನ್ ಅಫ್ನಾನ್ ಅವ್ರಿಗೆ ಪಾರ್ಸೆಲ್ ತೊಗೊಂಡು ಹೋಗ್ತೀವಿ. ಅಡುಗೆನೇ ಮಾಡಿಲ್ಲ ನಾನು ಇವತ್ತು, ಇವಾಗ ಇದೇ ತಿನ್ಕೊಂಡು ಹೋಗ್ತೀವಿ. ನೋಡಿ, ಫ್ಯಾನಿಂದ ಒಂದು ಟೆನ್ಷನು, ನನಗೆ ಆರಾಮಿಲ್ದು ಒಂದು ಟೆನ್ಷನ್ ಇತ್ತು. ನೋಡಿ ಆಯಿತು ತೊಗೊಳ್ಳೋದು. ಮತ್ತು ನಮ್ಮ ಫೈಜಾನ್ಗೆ ಅದು ಗೋಬಿನೂ ಬೇಕು, ಇಡ್ಲಿ ಬೋಂಡಾನು ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಮತ್ತು ಇದನ್ನು ಗೋಬಿ ಇದು ಇಡ್ಲಿ ಬೋಂಡಾನು ತೊಗೊಂಡಿವಿ ನಾವು. ನೋಡಿ, ಇಲ್ಲಿ ಗಾಡಿಯಲ್ಲಿ ಮಾರ್ತಾಯಿದ್ರು, ಖುಷಿ ಅಂತ ಏನೋ ಹೆಸರಿದೆಪ್ಪ ಅಲ್ಲಿ. ಆಯಿತು, ಇವಾಗ ನಾವು ಮನೆಗೆ ಬಂದಿದ್ದೀವಿ. ಮನೆಗೆ ಬಂದಾಯಿತು, ತೊಗೊಂಡು ಬಂದಿದ್ವಲ್ಲ ಅವೆಲ್ಲ ನೋಡಿ ನಮ್ಮ ಹುಡುಗರು ಕೂತ್ಕೊಂಡು ತಿಂತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ, ಬೋಂಡ ಮತ್ತು ಇಡ್ಲಿ 25 ರುಪೀಸ್ಗೆ ಇದು ಐದು ನೋಡಿ, ಮೂರು ಬೋಂಡ ಎರಡು ಇಡ್ಲಿ ಕೊಟ್ಟಿದ್ದಾರೆ ನೋಡಿ. ಮತ್ತು ಅವ್ರಿಗೆ ಗೋಬಿನೂ ಬೇಕು ಅಂತ ಹೇಳ್ತಾಯಿದ್ರು, ಗೋಬಿನೂ ತೊಗೊಂಡು ಕೊಟ್ಟಿದ್ದೀವಿ ಅವರಿಗೆ ಗೋಬಿನೂ ಮತ್ತು ಇದು ಇಡ್ಲಿ ಬೋಂಡ. ಆಯಿತು ಫ್ರೆಂಡ್ಸ್, ನೋಡಿ ತಿಂತಾ ಇದ್ದಾರೆ.
ಫ್ಯಾನ್ ಸೆಟ್ ಮಾಡ್ತಾ ಇದ್ದಾರೆ ಇವಾಗ. ಇವೆಲ್ಲ ತೆಗೆದ್ಬಿಟ್ಟಿದ್ರು ಬ್ಲೇಡು, ಇವಾಗ ಸೆಟ್ ಮಾಡ್ತಾ ಇದ್ದಾರೆ ನೋಡಿ. ಎಲೆಕ್ಟ್ರಿಕ್ ಅವ್ರಿಗೆ ಕರೆಯೋದು ಅವಶ್ಯಕತೆನೇ ಇಲ್ಲ, ನಮ್ಮ ಹಸ್ಬೆಂಡೇ ಮಾಡಿಬಿಡ್ತಾರೆ ಇದೆಲ್ಲ ಕೆಲಸ ನೋಡಿ. ನಿನ್ನೆ ರಾತ್ರಿ ನಿದ್ದೆನೇ ಇಲ್ಲ, ಫ್ಯಾನ್ ಆಫ್ ಇದೆ ಇದಕ್ಕೋಸ್ಕರ. ಇವತ್ತು <laughs> ಮಾಡಿಸ್ಕೊಂಡು ಬಂದಿದ್ದಾರಪ್ಪ, ಆಯಿತು ಕೆಲಸ ಅಂತೂ. ಇವಾಗ ಫ್ಯಾನ್ ಮೇಲೆ ಸೆಟ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಸೆಟ್ ಮಾಡ್ತಾ ಇದ್ದಾರೆ. ಆಯಿತು. ಓಹೋ, ಚಾಲು ಆಯಿತು, ಚಾಲು ಆಯಿತು. ನೋಡಿ ನೋಡಿ ಫ್ರೆಂಡ್ಸ್, ಫ್ಯಾನ್ ಚಾಲು ಆಯಿತು. ಅಪ್ಪ, ಇವತ್ತು ರಿಲ್ಯಾಕ್ಸ್ ಆಗಿ ಮಲ್ಕೋಬೋದು. Thank you ಚಿಲೋ. ನಿನ್ನೆ ನಿನ್ನೆ ಹೆಂಗಿತ್ತು ಫೈಜಾನ್ ರಾತ್ರಿ?
ನಿನ್ನೆ ನಾನು 4 ಗಂಟೆಗೆ
4 ಗಂಟೆ ನೀನು ಮಲ್ಕೊಂಡಿದ್ದ? ನಾನು
ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಮಂಗಳವಾರ ದಿನ ಇಲ್ಲಿ ನಮ್ಮೂರಲ್ಲಿ ಮಾರ್ಕೆಟ್ ಹತ್ತಿತ್ತು. ನಾವು ನಮ್ಮ ಮಕ್ಕಳಿಗೆ ಇದು ಸ್ಕೂಲ್ ಬ್ಯಾಗ್ ತೊಗೊಳಕ್ಕಂತ ಹೇಳಿ ಬಂದಿದ್ದೀವಿ.
ಎಲ್ಲ ಇದೆ.
चॉइस कर, ये छोड़ के वो ले ले, ये रेड कलर वो तो बहुत गंदा
ಹೊಸ ನಿಮಿಷ ಒಂದು ಚಾಯ್ಸ್ ಮಾಡ್ತಾ ಇಲ್ಲ ನೋಡಿ. ನಿಮಿಷ ಯಾವ್ದು ಬೇಕು? ಹಾಂ, ಇದು ಒನ್ ಟೈಮ್ ಇದು ಅಂತಿದ್ದಾಳೆ, ಅಂತ ಹೇಳ್ತಿದ್ದಾಳೆ. ಯಾವುದು ನಿಮಿಷ? ಇದಾ? ಪಿಂಕ್ ಇದು ನೋಡಿ ಫ್ರೆಂಡ್ಸ್, ಇದು ಪಿಂಕ್ ಮತ್ತು ಇದು ರಿಮ್ಷಾಗೆ ಮತ್ತು ಅಪ್ಪುಗೆ. कहाँ बता रिमशा, क्या ये अच्छा है? बड़ा है, छोटा है?
ये वाला टोकरी।
अलग अलग लेंगे रिमशा, अलग अलग बिठाते क्या खाने? तुम्हारे दोनों अलग अलग बिठाते नहीं, ऐसे वाले दो साइज ले लेंगे।
इसमें अलग कलर है क्या सेम में इसमें?
ನೋಡಿ, ಇದು ಇದೆ.
वहाँ एक फूल का है उधर और इंसा को भी आपको भी देखो।
ये वाला?
कहाँ का? वो भी अच्छा है देखिए।
वो मिलिट्री वाला।
ये चेक्स वाला।
ये वाला रिमशा।
छोटा है लेकिन बड़ा।
रिमशा के लिए ठीक है ना? लेकिन पानी का बोतल लाना चाहिए यहाँ पर बाहर रखने का। एकदम छोटा है ये। हमको थोड़ा बड़ा ले लो। रखो। क्या हुआ माँ? छोटे हाँ जाए दे।
ಆಯ್ತು ನೋಡಿ ಫ್ರೆಂಡ್ಸ್, ತೊಗೊಳೋದು ಎರಡು ಟಿಫಿನ್ ಬ್ಯಾಗು, ಎರಡು ಸ್ಕೂಲ್ ಬ್ಯಾಗ್ ತೊಗೊಂಡಿದ್ದೀವಿ. ಫೈಜಾನ್ಗೆ ಆಲ್ರೆಡಿ ತೊಗೊಂಡಿದ್ದೀವಿ, ಇದೆ ಅವನ ಹತ್ರ ಹೊಸ ಬ್ಯಾಗು. ಅದಕ್ಕೋಸ್ಕರ ಫೈಜಾನ್ ತೊಗೊಂಡಿಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ನಾವು ಇನ್ನು ಮಾರ್ಕೆಟ್ ಮಾಡ್ಕೊಳ್ಳೋದಿದೆ. ಇವತ್ತು ಮಂಗಳವಾರ ಮಾರ್ಕೆಟ್ ಫ್ರೆಂಡ್ಸ್. ನಮ್ಮೂರಲ್ಲಿ ಮಂಗಳವಾರದ ದಿನ ಮಾರ್ಕೆಟ್ ಹತ್ತುತ್ತೆ. ಇವಾಗ ಸಬ್ಜಿ ತರಕಾರಿ ಎಲ್ಲ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ತೋರಿಸ್ತೀನಿ.
एक दो और वो हरा एक। हाँ, बस वो।
ये होना ना।
ये एक दो, एक दो।
एक।
हाँ।
ये टुकटा।
ಎಷ್ಟು?
5 ರೂಪಾಯಿ.
5 ರೂಪಾಯಿ? 10 ರೂಪಾಯಿಗೆ ಮೂರು ಕೊಡ್ರಿ. ತಾತ, ನಿಂಬೆಹಣ್ಣು ಎಷ್ಟು? 10 ರೂಪಾಯಿಗೆ 15. 20 ಕೊಡು. 20 ಹಾಕಲ್ಲ. ಸೈಜ್ ನೋಡ್ರಿ ಎಷ್ಟು ಸಣ್ಣದು.
20 कितने? 30 क्या हो?
ಇವು ಕೊಡು ತಾತ, 20 ರೂಪಾಯಿದ್ದು. 20 ರೂಪಾಯಿನಾ? ಕೆತ್ತೆ?
40 ಅದ, ಎಣಸಿ ಅಲ್ಲೇ ನೋಡಿ.
40 ಅದಾವ.
ಮತ್ತೆ ಎಣ್ಸೋದು ಇವತ್ತು.
ಇರ್ಲಿ ಹೇಳು. Thank you. ತಗೋ ತಾತ, ಹೋಗ್ಲಾ?
ರೊಕ್ಕ ಕೊಡ ಯಾವ.
ಹೋಗ್ತೀನಿ ನೋಡ್ ತಾತ.
ಹೋಗಿ ಬೇಡ, ನಾಳೆ ಕೊಡ್ತೇವೆ ಹೋಗಿ.
ನಾಳೆ ಬರ್ತೇನೆ ನೀನು?
ನಾಳೆ ಆಮೇಲೆ ಬರ್ತೀನಿ, ನಾವು ಮಂಗಳ ದಿನ ಬರ್ತೀವಿ.
ಹ್ಞೂ, ಆಯ್ತು, ಕೊಟ್ಟಿನಿ ನೋಡು.
ಹ್ಞೂ.